ಮಾಡಿದಾಗ ನಮ್ಗೆ ಗೊತ್ತಾಗಿದ್ದು ಶ್ರೀ ಕೃಷ್ಣ ಪರಮಾತ್ಮನೇ. ಏನು ಕಲಿಯುಗ ಬಂದ್ಮೇಲೆ, ದ್ವಾಪರ ಹೋಗಿ ಕಲಿಯುಗ ಬಂದ್ಮೇಲೆ ಶುಕ್ರಾಚಾರ್ಯ ಹೇಳ್ತಾರೆ, ರಾಕ್ಷಸರನ್ನ ನೀವು ಸಂಹಾರ ಮಾಡಿ ನನ್ನ ಶುಕ್ರಗ್ರಹ ಮಾಡಿ ದೂರ ಇಟ್ಟಿರ್ಬೋದು, ಮನುಷ್ಯರೊಳಗನೆ ರಾಕ್ಷಸ ಪ್ರವೃತ್ತಿ ಬಂದು ನಿಮ್ಮ ಮನುಷ್ಯರು ಮನುಷ್ಯರನ್ನ ಹೊಡೆದಾಡ್ತಾರ ಅಂತ ಹೇಳಿದಾಗ ವಿಷ್ಣು ವಿಚಾರ ಮಾಡ್ತಾನ, ಕಾಮಧೇನು ಕಲ್ಪವೃಕ್ಷನ ಭೂಮಿ ಕಳಿಸ್ಕೊಡೋನು, ಅವ್ರು ಅದನ್ನ ಸರಿ ಮಾಡ್ತಾರ. ಕಲಿಯುಗ ಬಂದ್ಮೇಲೆ ಕಾಮಧೇನು ಕಲ್ಪವೃಕ್ಷ ಕೆಲಸ ಮಾಡೋದಿಲ್ಲ, ಈ ಮಾನವ ಕುಲವನ್ನು ಹೆಂಗ್ ಉದ್ಧಾರ ಮಾಡೋಣ ಅಂತ ಹೇಳಿ ದೇವತೆಗಳು ನಡೆಯ ಚರ್ಚೆ ಬಂದಾಗ ಕೃಷ್ಣ ಪರಮಾತ್ಮನೇ ಹೇಳ್ತಾನೆ, ನಾನೇ ನದಿಯಾಗಿ ಹರಿತೀನಿ, ಮಗುವಾಗಿ ಹರಿತೀನಿ, ಈ ಭಾರತ ಭೂಮಿಯ ಮಾನವರನ್ನ ಉದ್ಧಾರ ಮಾಡ್ತೀನಿ ಅನ್ನುವ ಸಂಕಲ್ಪವನ್ನ ತಟ್ಟು ವಿಷ್ಣುನೇ ಕೃಷ್ಣನೇ ಕೃಷ್ಣವೇಣಿಯಾಗಿ ಮಗುವಾಗಿ ಬರ್ತಾನೆ. ಬ್ರಹ್ಮದೇವ ಕೃಷ್ಣವೇಣಿಯನ್ನ ಅಂದ್ರೆ ಕೃಷ್ಣನ ಮಗುವಾಗಿರ್ತಕ್ಕಂಥ ಕೃಷ್ಣವೇಣಿಯನ್ನ ಮಗಳು ಅಂತೇಳಿ ಸ್ವೀಕಾರ ಮಾಡ್ತಾರ. ದೇವಾನು ದೇವತೆಗಳು ಋಷಿಮುನಿಗಳು ಭೂಲೋಕಕ್ಕೆ ಬಂದು ಆಲದ ಮರದ ಬೇರಿನಿಂದ, ನೆಲ್ಲೆ ಬೆಟ್ಟದ ಬೇರುಗಳಿಂದ, ಐದು ಗಿಡಗಳ ನದಿಗಳಿಂದ ಕೂಡಿ ಕೃಷ್ಣಾ ನದಿಯಾಗಿ ಈ ಭೂಮಂಡಲದಲ್ಲಿ ವಿಷ್ಣುನೇ ನದಿಯಾಗಿ ಹರಿತಾನಂತೇಳಿ ನಮ್ಗೆ ವೇದಗಳಲ್ಲಿ ಉಪನಿಷತ್ತುಗಳಲ್ಲಿ ಸಿಗ್ತದೆ. ಅಷ್ಟೊಂದು ಹಿರಿದಾಗಿರ್ತಕ್ಕಂಥ ಕೃಷ್ಣಾ ನದಿಯ ಮಹತ್ವ ಇದೆ. ಅದ್ರ ಜೊತೆಗೆ ಎಲ್ ನಮ್ಮ ಸನ್ಮುಖ ದೇವರು ಎಲ್ಲ ಋಷಿ ಮುನಿಗಳನ್ನು ಕರ್ಕೊಂಡು ಕೃಷ್ಣಾ ನದಿಯ ಬಗ್ಗೆ, ಕೃಷ್ಣ ಮಹಾತ್ಮ ಬಗ್ಗೆ ಹೇಳು ಅಂತ ಹೇಳಿ ಶಿವನಲ್ಲಿ ಹೋಗ್ತಾರೆ. ಶಿವನಲ್ಲಿ ಹೋದಾಗ ಶಿವ ಸನ್ಮುಖನ ಉದ್ದೇಶಿಸಿ, ಋಷಿ ಮುನಿಗಳನ್ನು ಉದ್ದೇಶಿಸಿ ಒಂದೇ ಮಾತಲ್ಲಿ ಕೃಷ್ಣಾ ನದಿಯ ಮಹಾತ್ಮ ಬಗ್ಗೆ ಹೇಳ್ತಾರ. ಅದೇನು ಅಂತಂದ್ರೆ, ವಿಷ್ಣುವಿನ ಪಾದವನ್ನ ಗಂಗಾ ನದಿ ಸ್ಪರ್ಶ ಮಾಡಿದ ಮೇಲೆ ಗಂಗಾ ನದಿಯ ಸ್ಮರಣ ಮಾತ್ರದಿಂದ ಜನ ಪಾವನ ಆಗ್ತಾರೆ. ವಿಷ್ಣುವಿನ ಪಾದವನ್ನ ಗಂಗಾ ಮಾತೆ ಸ್ಪರ್ಶ ಮಾಡಿದ ಮೇಲೆ ಗಂಗಾ ಮಾತೆಯ ಸ್ಮರಣದಿಂದ, ಗಂಗಾ ನದಿ ಸ್ನಾನದಿಂದ ನಮ್ಮ ಪಾಪ ಪರಿಹಾರ ಆಗ್ತದ. ಆದ್ರೆ ಇಡೀ ಕೃಷ್ಣನೇ, ಕೃಷ್ಣನ ದೇಹನೇ ಕೃಷ್ಣಾ ನದಿಯೊಳಗದ. ಕೃಷ್ಣ ವಿಷ್ಣುನೇ ಕೃಷ್ಣಾ ನದಿಯಲ್ಲಿ ಇರುವುದರಿಂದ ಎಷ್ಟು ಅದು ಮಹತ್ವ ಇರ್ಬೋದು ಅನ್ನೋದು ನೀವೇ ವಿಚಾರ ಮಾಡ್ರಿ ಅಂತ ಹೇಳಿ ಒಂದೇ ವಾಕ್ಯದಲ್ಲಿ ಹೇಳ್ತಾರೆ. ಅಷ್ಟೊಂದು ಪವಿತ್ರ ಮಹತ್ವ ಆಗಿರ್ತಕ್ಕಂಥ ನಮ್ ಕೃಷ್ಣಾ ನದಿ ಅದ. ಅಂತ ನದಿಗೆ ಗೌರವವನ್ನು ನಾವು ಸಮರ್ಪಿಸಬೇಕು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.